ಒಬ್ಬ ವ್ಯಕ್ತಿ ನೂರ ಹನ್ನೆರಡು ಆಟಿಕೆಗಳನ್ನ ನಾಲ್ಕುನೂರ ನಲವತ್ತೆಂಟು ರೂಪಾಯಿ ಖರೀದಿಸ್ತಾನೆ. ಅಂದ್ರೆ ಇಲ್ಲಿ ಕಾಸ್ಟ್ ಪ್ರೈಸ್ ಒಂದ್ರದ್ದು ಎಷ್ಟು ಆಗೈತಿ ಇಲ್ಲಿ? ನಾಲ್ಕುನೂರ ನಲವತ್ತೆಂಟು ಡಿವೈಡ್ ಬೈ ನೂರ ಹನ್ನೆರಡು ಮಾಡಿದ್ರೆ ಕಾಸ್ಟ್ ಪ್ರೈಸ್ ನಾಲ್ಕು ರೂಪಾಯಿ ಆಕತಿ. ಹಂಗೆ ಒಂಬತ್ತು ಆಟಿಕೆಗಳನ್ನ ಎಂಬತ್ತೊಂದು ರೂಪಾಯಿಗೆ ಮಾರ್ತಾನೆ ಇಲ್ಲಿ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಒಂದು ವಸ್ತುವಿಂದ ಎಷ್ಟು ಆಗೈತಿ ಇಲ್ಲಿ? ಎಂಬತ್ತೊಂದು ಡಿವೈಡ್ ಬೈ ಒಂಬತ್ತು ಮಾಡಿದ್ರೆ ಒಂಬತ್ತು ರೂಪಾಯಿ ಆಕತಿ. ಹಂಗಾದ್ರೆ ಒಂದು ಲಾಭ ಎಷ್ಟಾಗತ್ತೆ ಇಲ್ಲಿ? ಲಾಭ ಐದು ರೂಪಾಯಿ ಆಕತಿ. ಪರ್ಸೆಂಟೇಜ್ ಆಫ್ ಪ್ರಾಫಿಟ್ ಏನಾಗೈತಿ? ಐದು ಬೈ ನಾಲ್ಕು ಇಂಟು ನೂರು ಮಾಡಿದ್ರೆ ಎಷ್ಟು ಬರುತ್ತೆ? ಪ್ರಾಫಿಟ್ ಪರ್ಸೆಂಟೇಜ್ ನೂರ ಇಪ್ಪತ್ತೈದು ಆಕತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗತ್ತೆ. ನಮ್ಮ ಚಾನಲ್ subscribe ಮಾಡಿಲ್ಲ ಅಂದ್ರೆ subscribe ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಂಟು ಸಾವಿರದ ನಾಲ್ಕುನೂರು ಮೊತ್ತವನ್ನು ಏಳು ಬೈ ಎರಡು ವರ್ಷಕ್ಕೆ ಅದು ಅಮೌಂಟ್ ಆಗಿ ಹತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಆಕತಿ. ಅಂದ್ರೆ ಇಲ್ಲಿ ರೇಟ್ ಎಷ್ಟಾಗತ್ತೆ ರೀ? ಇಲ್ಲಿ ರೇಟ್ ಕಂಡುಹಿಡಿಬೇಕಂದ್ರೆ ಇದು ಇಂಟ್ರೆಸ್ಟ್ ಎಷ್ಟಾಗಿರ್ತೈತಿ ಇಲ್ಲಿ? ಎರಡು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ಇಂಟ್ರೆಸ್ಟ್ ಆಕತಿ. ಎಂಟು ಸಾವಿರದ ನಾಲ್ಕುನೂರು ಇಲ್ಲಿ ಟೈಮ್ ಏಳು ಬೈ ಎರಡು ವರ್ಷ ಕೊಟ್ಟರೆ ರೇಟ್ ಡಿವೈಡ್ ಬೈ ನೂರು ಆಕತಿ. ಜೀರೋ ಜೀರೋ ಕ್ಯಾನ್ಸಲ್ ಆಕತಿ. ಇಲ್ಲಿ ಆರ್ is equal ಏನಾಗತಿ? ಎರಡು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ಇಂಟು ಎರಡು ಡಿವೈಡ್ ಬೈ ಏಳು ಇಂಟು ಎಂಬತ್ನಾಲ್ಕು ಆಗತ್ತೆ. ರೇಟ್ ಎಷ್ಟೈತಿ ಇಲ್ಲಿ? ಎಂಟು ಪಾಯಿಂಟ್ ಐದು ಪರ್ಸೆಂಟೇಜ್ ರೇಟ್ ಬರ್ತೈತಿ. ಅದೇ ಮತ್ತು ಅದೇ ಸರಳ ಬಡ್ಡಿಯಲ್ಲಿ ಬಡ್ಡಿ ದರ ಎರಡರಷ್ಟು. ಇಲ್ಲಿ ಆರು ಎಂಟು ಪಾಯಿಂಟ್ ಟು ಐದು ಐತಿ. ಎರಡರಷ್ಟು ಅಂದ್ರೆ ಏನಾಕತಿ? ಇದು ಹದಿನೇಳು ಪರ್ಸೆಂಟ್ ರೇಟ್ ಆಗತಿ. ಅದನ್ನು ಹದಿನಾಲ್ಕು ಬೈ ಮೂರು ವರ್ಷಕ್ಕೆ ಎಷ್ಟು ಮೊತ್ತ ಆಗತ್ತೆ ಅಂತಂದು ಕೇಳಿದ್ರೆ ಇಂಟ್ರೆಸ್ಟ್ ಎಷ್ಟು ಬರ್ತೈತಿ ಇಲ್ಲಿ? ಎಂಟು ಸಾವಿರದ ನಾಲ್ಕುನೂರು ಇಂಟು ಹದಿನೇಳು ಇಂಟು ಹದಿನಾಲ್ಕು ಬೈ ಮೂರು ಡಿವೈಡೆಡ್ ಬೈ ನೂರು. ಸಿಂಪಲ್ ಇಂಟ್ರೆಸ್ಟ್ ಎಷ್ಟು ಬರ್ತೈತಿ ಇಲ್ಲಿ? ಆರು ಸಾವಿರದ ಆರುನೂರ ಅರವತ್ತ್ನಾಲ್ಕು ರೂಪಾಯಿ ಬರುತ್ತೆ. ಅಮೌಂಟ್ ಕೇಳ್ಯಾರ ನಮ್ಗೆ. Amount principal plus simple interest ಆಕತಿ. ಪ್ರಿನ್ಸಿಪಲ್ ಎಂಟು ಸಾವಿರದ ನಾಲ್ಕುನೂರು ಪ್ಲಸ್ ಆರು ಸಾವಿರದ ಆರುನೂರ ಅರವತ್ತ್ನಾಲ್ಕು ರೂಪಾಯಿ ಮಾಡಿದ್ರೆ ಎಷ್ಟಾಗುತ್ತೆ? ಹದಿನೈದು ಸಾವಿರದ ಅರವತ್ತ್ನಾಲ್ಕು ರೂಪಾಯಿ ಆಗುತ್ತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತಿ. ದ್ರಾವಣ ಎ ಅಲ್ಲಿ ಆಮ್ಲ ಮತ್ತು ನೀರಿನ ಅನುಪಾತ ನಾಲ್ಕು ರೇಷೋ ಮೂರು ಐತಿ ಮತ್ತು ಬಿ ಒಳಗೆ ಒಂಬತ್ತು ರೇಷೋ ಐದು ಆಗೈತಿ. ದ್ರಾವಣ ಎ ಎ ಇಂದ ನಾಲ್ಕು ಲೀಟರ್ ಮತ್ತು ದ್ರಾವಣ ಬಿ ಇಂದ ಐದು ಲೀಟರ್ಗಳನ್ನು ಮಿಶ್ರಣ ಮಾಡಿದ್ರೆ ಸಿಗುವ ಮಿಶ್ರಣ ಆಮ್ಲ ಮತ್ತು ನೀರಿನ ಅನುಪಾತ ಏನಾಗುತ್ತೆ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಆಸಿಡ್ ರೇಷಿಯೋ ವಾಟರ್ ಎದೊಳಗೆ ಎಷ್ಟೈತಿ ಇಲ್ಲಿ? ನಾಲ್ಕು ರೇಷಿಯೋ ಮೂರು ಐತಿ. ಬಿದಾಗ ಎಷ್ಟೈತಿ ಇಲ್ಲಿ? ಒಂಬತ್ತು ರೇಷಿಯೋ ಐದು ಐತಿ. ಇಲ್ಲಿ ಆಸಿಡ್ ಆಸಿಡ್ ಮಿಕ್ಸ್ ಮಾಡಿ ಎಷ್ಟು ಮಾಡ್ತಾರೆ ಇಲ್ಲಿ ಮಿಕ್ಸ್? ಒಂದನೇದ್ರಾಗ ಏನೈತಿ? ಆಸಿಡ್ ಟೋಟಲ್ ನಾಲ್ಕು ಐತಿ. ಇಲ್ಲಿ ಮೂ ನಾಲ್ಕು ಲೀಟರ್ ತೆಗೆದಿರ್ತಾರೆ, ಅಂದ್ರೆ ಇಂಟು ನಾಲ್ಕು ಮಾಡಿ. ಇಲ್ಲಿ ಆಸಿಡ್ ನಾಲ್ಕು ಐತಿ, ಇವೆರಡು ಮಿಕ್ಸ್ ಮಾಡಿದ್ದು ಎಷ್ಟೈತಿ ಇಲ್ಲಿ? ನಾಲ್ಕು ಮೂರು ಏಳು ಐತಿ, ಡಿವೈಡೆಡ್ ಬೈ ಏಳು. ಇದು ಪ್ಲಸ್ ಇದ್ರದ್ದು ಬಿದಾಗ ಆಸಿಡ್ ಎಷ್ಟು? ಒಂಬತ್ತು ಐತಿ. ಅವಕ್ಕರ ಟೋಟಲ್ ಸಮ್ ಹದಿನಾಲ್ಕು ಆಗೈತಿ. ಇದನ್ನ ಎಷ್ಟು ಲೀಟರ್ ತೆಗೆದ್ರ? ಐದು ಐತಿ, ಇಂಟು ಐದು ಆಗುತ್ತೆ. ಅಂದ್ರೆ ನಾಲ್ಕು ನಾಲ್ಕಲೆ ಹದಿನಾರು ಡಿವೈಡ್ ಬೈ ಏಳು ಪ್ಲಸ್ ನಲವತ್ತೈದು ಡಿವೈಡ್ ಬೈ ಹದಿನಾಲ್ಕು ಆಕತಿ. ಎಲ್ ಸಿ ಎಮ್ಮು ಹದಿನಾಲ್ಕು ಆಕತಿ, ಇಲ್ಲಿ ಇಂಟು ಎರಡು ಆಗತಿ. ಮೂವತ್ತೆರಡು ಬೈ ಪ್ಲಸ್ ನಲವತ್ತೈದು ಡಿವೈಡ್ ಬೈ ಹದಿನಾಲ್ಕು ಆಕತಿ. ಅಂದ್ರೆ ಇದು ಎಪ್ಪತ್ತೇಳು ಬೈ ಹದಿನಾಲ್ಕು ಅಂದ್ರೆ ಹನ್ನೊಂದು ಬೈ ಎರಡು ಆಕತಿ. ಇನ್ನೊಂದು ನೀರಿನ ರೇಷಿಯೋ ಏನಾಕತಿ ಇಲ್ಲಿ? ನೀರಿಂದ ಒಂದನೇದ್ರಾಗ ಏದಾಗ ಈ ಮೂರು ಐತಿ, ಅಂದ್ರೆ ಇದು ಮೂರು ಡಿವೈಡ್ ಬೈ ಏಳು. ಇಲ್ಲಿ ಇದ್ರದ್ದು ನಾಲ್ಕು ಲೀಟರ್ ಹೊರಗೆ ತೆಗ್ದೈತಿ, ಅದು ಇಂಟು ನಾಲ್ಕು ಪ್ಲಸ್ ಬಿ ಬಿದೊಳಗೆ ಐದು ಐತಿ, ಡಿವೈಡೆಡ್ ಬೈ ಅದ್ರ ಟೋಟಲ್ ಹದಿನಾಲ್ಕು ಐತಿ. ಇದ್ರಾಗ ಐದು ಲೀಟರ್ ತೆಗೆದ್ರೆ ಇಂಟು ಐದು ಆಗೈತಿ. ನಾಲ್ಕು ಮೂರಲೆ ಹನ್ನೆರಡು ಬೈ ಏಳು ಪ್ಲಸ್ ಇಪ್ಪತ್ತೈದು ಬೈ ಹದಿನಾಲ್ಕು ಆಕೈತಿ. ಅಂದ್ರೆ ಇದು ನಲವತ್ತೊಂಬತ್ತು ಬೈ ಹದಿನಾಲ್ಕಾಗಿ ಏಳು ಬೈ ಎರಡು ಆಕೈತಿ. ಆ್ಯಸಿಡ್ ರೇಷಿಯೋ ವಾಟರ್ ಏನಾಕೈತಿ ಇಲ್ಲಿ? ಆ್ಯಸಿಡ್ ಹನ್ನೊಂದು ಬೈ ಎರಡು ಐತಿ, ವಾಟರ್ ಏಳು ಬೈ ಎರಡು ಐತಿ. ಎರಡು ಎರಡು ಕ್ಯಾನ್ಸಲ್ ಆಗಿ ಏನಾಗೈತಿ? ಹನ್ನೊಂದು ರೇಷಿಯೋ ಏಳು ಆಕೈತಿ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಗೈತಿ. ಒಬ್ಬ ವ್ಯಕ್ತಿ ಸಮಾನ ದೂರಗಳನ್ನು ಕ್ರಮವಾಗಿ ಐದು ಕಿಲೋಮೀಟರ್, ಎಂಟು ಕಿಲೋಮೀಟರ್ ಮತ್ತು ಹತ್ತು ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ನಾಗ ಹೋಗ್ತಾನ. ಟೋಟಲ್ ಟೈಮ್ ಅರವತ್ತೊಂದು ನಿಮಿಷ ಹನ್ನೆರಡು ನಿಮಿಷ ಹನ್ನೆರಡು ಸೆಕೆಂಡ್ ತೊಗೊಂಡ್ರೆ ಆ ವ್ಯಕ್ತಿ ಪ್ರಯಾಣಿಸಿದ ದೂರ ಏನಾಗುತ್ತೆ ಅಂತ ಕೇಳಿದ್ರೆ, ಟೈಮ್ ನೀನು ಅವರ್ ಕನ್ವರ್ಟ್ ಮಾಡಿದ್ರೆ ಒನ್ ಅವರ್ ಎಷ್ಟು ಎಪ್ಪತ್ತೆರಡು ಸೆಕೆಂಡ್ ಆಕೈತಿ. ಅಂದ್ರೆ ಎಪ್ಪತ್ತೆರಡು ಮೂರು ಸಾವಿರದ ಆರುನೂರು ಮಾಡಿದ್ರೆ ಎಷ್ಟಾಗೈತಿ ಇದು? ಐವತ್ತೊಂದು ಡಿವೈಡೆಡ್ ಬೈ ಐವತ್ತು ಇದು ಅವರ್ನ್ಯಾಗ ಬರ್ತೈತಿ. ಇಲ್ಲಿ ನೋಡ್ರಿ, ಟೋಟಲ್ ಡಿಸ್ಟೆನ್ಸ್ ಒಂದನೇದು ಎಕ್ಸ್ ಬೈ ಐದು ಪ್ಲಸ್ ಎರಡನೇಕ ಎಕ್ಸ್ ಬೈ ಎಂಟು ಪ್ಲಸ್ ಎಕ್ಸ್ ಬೈ ಹತ್ತು. ಅಂದ್ರೆ ಸೇಮ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ಯಾನ ಅಷ್ಟುದ್ರೊಳಗೆ. ಇದು ಕೊಟ್ಟು ಐವತ್ತೊಂದು ಬೈ ಐವತ್ತು ಇದು ಟೈಮ್ ಆಗುತ್ತೆ. ಎಲ್ ಸಿ ಎಮ್ ಇಲ್ಲಿ ನಲ್ವತ್ತು ಆಗೈತಿ. ಐದು ಎಂಟ್ಲೆ ಎಂಟು ಐದ್ಲೆ ಹತ್ತು ನಾಲ್ಕಲೆ ಆಗುತ್ತೆ. Is ಕೊಟ್ಟು ಐವತ್ತೊಂದು ಬೈ ಐ ಐವತ್ತಾಗುತ್ತೆ. ಜೀರೋ ಜೀರೋ ಕ್ಯಾನ್ಸಲ್ ಆಗುತ್ತೆ. ಇದೇನಾಗುತ್ತೆ? ಹದಿನೇಳು X divided by four is equal to ಐವತ್ತೊಂದು ಬೈ ಐದು ಆಕೈತಿ. ಇದು ಎಕ್ಸ್ is equal to ಏನಾಗುತ್ತೆ ಇಲ್ಲಿ? ಹದಿನೇಳು ಒಂದ್ಲೆ ಹದಿನೇಳು ಮೂರಲೆ ಆಗುತ್ತೆ, ಹನ್ನೆರಡು ಬೈ ಐದು ಆಕೈತಿ. X is equal to two point four ಬರ್ತೈತಿ. ಇಲ್ಲಿ ಎಕ್ಸ್ ಟೋಟಲ್ ಆಗಿ ಎಷ್ಟು ಅದಾವು? ಮೂರೇ ಅದಾವು. ಅಂದ್ರೆ ಟೂ ಪಾಯಿಂಟ್ ಫೋರ್ ಇಂಟು ಮೂರು ಮಾಡಿದ್ರೆ ಟೋಟಲ್ ಡಿಸ್ಟೆನ್ಸ್ ಎಷ್ಟಾಗೈತಿ? ಏಳು ಪಾಯಿಂಟ್ ಎರಡು ಕಿಲೋಮೀಟರ್ ಬರ್ತೈತಿ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಕೈತಿ. ಅಜಯ್ ಮತ್ತು ಅವನ ಪತ್ನಿ ಮತ್ತು ಅವ್ರ ಮಗುವಿನ ಸರಾಸರಿ ವಯಸ್ಸು ಏಳು ವರ್ಷದ ಹಿಂದೆ ನಲವತ್ತೆರಡು ಇತ್ತು. ಅಂದ್ರೆ ಏಳು ವರ್ಷದ ಹಿಂದಿಂದ ಏಜ್ ಕೊಟ್ಟರಂದ್ರೆ ಎವರೇಜ್ ಎಷ್ಟು ಕೊಟ್ಟರೆ? ನಲವತ್ತೆರಡು ಕೊಟ್ಟರೆ. ಮೂರು ಮಂದಿ ಎಷ್ಟು ಆಗೈತಿ ಇದು? ನೂರ ಇಪ್ಪತ್ತಾರು ಕೊಟ್ಟರೆ. ಇದನ್ನ ಮೂರು ವರ್ಷದ ಹಿಂದಿಲ್ದ ಕೊಟ್ಟರೆ ಪ್ರೆಸೆಂಟ್ ಏಜ್ ಏನಾಕೈತಿ? ಮೂರು ಮಂದಿದು ಏಳು ಏಳು ಕೂಡ್ಸಿದ್ದು ಇಂಟು ಮೂರು ಅಂದ್ರೆ ಇಪ್ಪತ್ತು ಪ್ಲಸ್ ಇಪ್ಪತ್ತೊಂದು ಕೂಡ್ಸಿದ್ದು ಇದು ಪ್ರೆಸೆಂಟ್ ಏಜ್ ಮೂರು ಮಂದಿದು ಆಕೈತಿ. ಇದು ಪ್ರೆಸೆಂಟ್ ಏಜ್ ಆತು ಇಲ್ಲಿ. ಆಮೇಲೆ ನೋಡ್ರಿ, ಅಜಯನ ಪತ್ನಿ ಮತ್ತು ಅವ್ರ ಮಗುವಿನ ಸರಾಸರಿ ವಯಸ್ಸು ಒಂಬತ್ತು ವರ್ಷಗಳ ಹಿಂದಿಂದ ಕೊಟ್ಟರೆ. ಇದು ಒಂಬತ್ತು ವರ್ಷಗಳ ಹಿಂದಿಂದ ಮೂವತ್ತೆರಡು ವರ್ಷ ಐತಿ. ಅಂದ್ರೆ ಇಲ್ಲಿ ಹೆಂಡತಿದು ಮತ್ತು ಮಗುವಿಂದು ಎರಡು ಇಬ್ಬರದ್ದು ಎಷ್ಟಾಗೈತಿ ಎವರೇಜ್ ಏಜ್ ಇಲ್ಲಿ? ಎಪ್ಪತ್ತಾರು ಆಗೈತಿ. ಅಂದ್ರೆ ಇದನ್ನ ಒಂಬತ್ತು ವರ್ಷದ ಹಿಂದಿಲ್ದ ಕೊಟ್ಟರು. ಅದು ಪ್ರೆಸೆಂಟ್ ಏಜ್ ಮಾಡ್ಕೊಳಕ ಒಂಬತ್ತು ಇಂಟು ಎರಡು ಎಷ್ಟು ಇಬ್ಬರದು ಹದಿನೆಂಟು ವರ್ಷ. ಎರಡು ಮಾಡ್ಕೊಂಡ್ರೆ ಇಬ್ಬರದು ಪ್ರೆಸೆಂಟ್ ಏಜ್ ಆಕೈತಿ. ಇಲ್ಲಿ ಎಷ್ಟಾಯ್ತು ಇದು? ತೊಂಬತ್ನಾಲ್ಕು ಆಯ್ತು. ಇಲ್ಲಿ ಮೂರು ಮಂದಿ ಸೇರಿ ನೂರ ನೂರ ನಲವತ್ತೇಳು ಪ್ರೆಸೆಂಟ್ ಏಜ್ ಐತಿ. ಇಲ್ಲಿ ಹೆಂಡತಿದು ಮತ್ತು ಮಗುವಿಂದ ಪ್ರೆಸೆಂಟ್ ಏಜ್ ತೊಂಬತ್ನಾಲ್ಕು ಬಂದೈತಿ. ಇವೆರಡು ಡಿಫ್ರೆನ್ಸ್ ತೆಗೆದ್ವಿ ಅಂದ್ರೆ ಏನು ಆಕೈತಿ ಇಲ್ಲಿ? ಅಜಯನ ಪ್ರಸ್ತುತ ಏಜ್ ಬರ್ತೈತಿ. ಅಂದ್ರೆ ಎಷ್ಟಾಗೈತಿ ಇಲ್ಲಿ? ನೂರ ನಲವತ್ತೇಳು ಮೈನಸ್ ತೊಂಬತ್ನಾಲ್ಕು ಮಾಡಿದ್ರೆ ಐವತ್ಮೂರು ಪ್ರೆಸೆಂಟ್ ಏಜ್ ಆಕೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ. ಎ ಮತ್ತು ಬಿ ಒಟ್ಟಿಗೆ ಒಂದು ಕೆಲಸನ ಹದಿನೆಂಟು ದಿನ ಮತ್ತು ಹತ್ತು ದಿನದಾಗ ಮುಗಿಸ್ತಾರೆ. ಅಂದ್ರೆ ಎ ಇಲ್ಲಿ ಹದಿನೆಂಟು, ಬಿ ಇಲ್ಲಿ ಹತ್ತು, ಎಲ್ ಸಿ ಎಮ್ ತೊಂಬತ್ತಾಗುತ್ತೆ. ಹದಿನೆಂಟು ಐದಲೆ ಹತ್ತು, ಒಂಬತ್ತಲೆ ಆಕತಿ. ಇಲ್ಲಿ ಅವರು ಐದು ದಿನ ಕೂಡಿ ಕೆಲಸ ಮಾಡ್ತಾರೆ. ಇಬ್ಬರದು ಐದು ದಿನದ ಕೆಲಸ ಎಷ್ಟಾಗತ್ತೆ ಇಲ್ಲಿ? ಐದು ಪ್ಲಸ್ ಒಂಬತ್ತು ಇಂಟು ಐದು ಮಾಡಿದ್ರೆ ಎಷ್ಟಾಗತ್ತೆ ಇಲ್ಲಿ? ಇಬ್ಬರದು ಎಪ್ಪತ್ತು ಕೆಲಸ ಆಗತ್ತೆ. ಅಂದ್ರೆ ಎಪ್ಪತ್ತು ತೊಂಬತ್ತರ ಇಪ್ಪ ಎಪ್ಪತ್ತು ಕೆಲಸ ಮಾಡಿದ್ರೆ ಉಳಿದಿದ್ದ ಕೆಲಸ ಎಷ್ಟಾಗತ್ತೆ? ಇಪ್ಪತ್ತು ಕೆಲಸ ಉಳಿತೈತಿ. ಬಿ ಬಿ ಅನ್ನು ಸಿ ಇಂದ ಬದಲಾಯಿಸ್ತಾರೆ. ಅಂದ್ರೆ ಬಿ ಬಿಟ್ಟು ಉಳಿದ ಕೆಲಸನ ಎ ಮತ್ತು ಸಿ ಎಷ್ಟು ದಿನ? ಮೂರು ದಿನ ಮಾಡ್ತಾರೆ. ಎ ಮತ್ತು ಸಿ ಇಬ್ಬರು ಸೇರಿ ಇಪ್ಪತ್ತು ಕೆಲಸನ ಎಷ್ಟು ದಿನ ಮಾಡ್ತಾರೆ? ಮೂರು ದಿನ ಮಾಡ್ತಾರೆ. ಇದು ಏನಾಗುತ್ತೆ? ಇಬ್ಬರದು ಸೇರಿ ಎಫಿಷಿಯನ್ಸಿ ಬಂತಿಲ್ಲಿ. ಹಂಗಾದ್ರೆ ಸಿ ಒಬ್ಬನ ಸಂಪೂರ್ಣ ಕೆಲಸ ಎಷ್ಟು ಎಷ್ಟು ದಿನದಾಗ ಮಾಡ್ತಾನೆ ಅಂತ ಕೇಳಿದ್ರೆ ಇಬ್ಬರದು ಸೇರಿ ಇಪ್ಪತ್ತು ಬೈ ಮೂರು ಐತಿ. ಇಲ್ಲಿ ಎದು ಎಷ್ಟು? ಐದು ಐತಿ. ಸಿ ಇದು ಏನಾಗತ್ತೆ ಇಲ್ಲಿ? ಇಪ್ಪತ್ತು ಬೈ ಮೂರು ಮೈನಸ್ ಐದು ಮಾಡಿದ್ರೆ ಇದು ಇಪ್ಪತ್ತು ಮೈನಸ್ ಹದಿನೈದು ಬೈ ಮೂರು ಆಕತಿ. ಅಂದ್ರೆ ಐದು ಬೈ ಮೂರು ಸಿ ಎಫಿಷಿಯನ್ಸಿ ಆತ. ಹಂಗಾರೆ ಸಿ ಒಬ್ಬನ ಪೂರ್ತಿ ಕೆಲಸ ಮಾಡಕ್ಕೆ ಎಷ್ಟು ಟೈಮ್ ತೊಗೊಂತಾನೆ ಇಲ್ಲಿ? ತೊಂಬತ್ತು ಡಿವೈಡ್ ಬೈ ಐದು ಬೈ ಮೂರು ಇದು ಇಂಟು ಮೂರು ಆಕತಿ. ಇದು ಎಷ್ಟಾಯ್ತು? ಐದು ಒಂದೇ ಐದು ಎಂಟ್ಲೆ ಅಂದ್ರೆ ಎಷ್ಟು? ಎಂಟು ಮೂರಲೆ ಇಪ್ಪತ್ನಾಲ್ಕು, ಅಂದ್ರೆ ಐವತ್ನಾಲ್ಕು ದಿನ ತೊಗೊಂತಾನ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಕತಿ. ಒಂದು ಸಂಖ್ಯೆಯು ಒಂದು ಬೈ ಸೆವೆನ್ ಮತ್ತೊಂದು ಸಂಖ್ಯೆಯ ಎರಡು ಬೈ ಐದಕ್ಕೆ ಸಮ ಐತೆ ಅಂತ ಕೊಟ್ರೆ, ಅಂದ್ರೆ one by seven of A is equal to two by five B ಅಂತಂದು ಈಕ್ವಲ್ ಐತೆ ಅಂತ ಕೊಟ್ರೆ, ಹಂಗಾದ್ರೆ ಇವೆರಡರದ್ದು ರೇಷಿಯೋ ಏನಾಗುತ್ತೆ ಅಂತ ಕೇಳಿದ್ರೆ A by B is equal to ಏಳು ಎರಡಲೆ ಹದಿನಾಲ್ಕು ಬೈ ಐದು ಬರ್ತೈತೆ. ಅಂದ್ರೆ ಹದಿನಾಲ್ಕು ರೇಷಿಯೋ ಐದು ಆಕತಿ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕತಿ. ಒಬ್ಬ ಹಣ್ಣು ಮಾರಾಟಗಾರನು ಆ್ಯಪಲ್ಗಳನ್ನು ರೂಪಾಯಿ ಅರವತ್ತೆಂಟು ರೂಪಾಯಿ ಪ್ರತಿ ಕಿಲೋಗ್ರಾಮ್ದಲ್ಲಿ ಮಾರ್ತಾನೆ ಇಲ್ಲಿ. ಇದರಿಂದ ಅವಾಗ ಹದಿನೈದು ಪರ್ಸೆಂಟ್ ನಷ್ಟ ಆಕೈತಿ. ಲಾಸ್ ಎಷ್ಟಾಗತ್ತೆ ರೀ ಇಲ್ಲಿ? ಹದಿನೈದು ಪರ್ಸೆಂಟ್. ಫ್ರ್ಯಾಕ್ಷನ್ ಏನಾಗುತ್ತೆ? ಮೂರು ಬೈ ಇಪ್ಪತ್ತು. ಲಾಸ್ ಆಗಿದ್ರಿಂದ ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಡಿವೈಡ್ ಕಾಸ್ಟ್ ಪ್ರೈಸ್ ಏನಾಗತ್ತೆ ಇಲ್ಲಿ? ಹದಿನೇಳು ಡಿವೈಡ್ ಬೈ ಇಪ್ಪತ್ನಾಲ್ಕು ಆಗುತ್ತೆ. ಸೆಲ್ಲಿಂಗ್ ಪ್ರೈಸ್ ಎಷ್ಟು ಕೊಟ್ಟ ನಾವು? ಅರವತ್ತೆಂಟು ಕೊಟ್ರೆ ಅಂದ್ರೆ ಹದಿನೇಳು ವ್ಯಾಲ್ಯೂ ಎಷ್ಟು ಕೊಟ್ಟನ? ಅರವತ್ತೆಂಟು ಇಂಟು ನಾಲ್ಕು ಮಾಡಿದ್ರೆ ಅರವತ್ತು. ಕಾಸ್ಟ್ ಪ್ರೈಸ್ ಎಷ್ಟಾಯ್ತು ಇಲ್ಲಿ? ಎಂಬತ್ತು ರೂಪಾಯಿ ಕಾಸ್ಟ್ ಪ್ರೈಸ್ ಆಯ್ತು. ಅದನ್ನು ಹತ್ತು ಪರ್ಸೆಂಟ್ ಲಾಭ ಪಡೆಯೋಕ್ಕೆ ಎಷ್ಟು ರೂಪಾಯಿಗೆ ಮಾರ್ಬೇಕಂತ ಹತ್ತು ಪರ್ಸೆಂಟ್ ವ್ಯಾಲ್ಯೂ ಏನಾಗುತ್ತೆ? ಒನ್ ಬೈ ಹತ್ತು ಆಗುತ್ತೆ. ಲಾಭ ಹನ್ನೊಂದು ಬೈ ಹತ್ತು ಆಗುತ್ತೆ. ಅಂದ್ರೆ ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಏನಾಗುತ್ತೆ? ಎಂಬತ್ತೆಂಟು ಹನ್ನೊಂದು ಬೈ ಹತ್ತು ಮಾಡಿದ್ರೆ ಸೆಲ್ಲಿಂಗ್ ಪ್ರೈಸ್ ಎಂಬತ್ತೆಂಟು ರೂಪಾಯಿ ಆಗುತ್ತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗತ್ತೆ. ಹದಿನೆಂಟು ಆರ್ಟಿಕಲ್ಗಳ ಮಾರಾಟ ಬೆಲೆ ಇಪ್ಪತ್ತೆಂಟು ಆರ್ಟಿಕಲ್ಗಳ ಖರೀದಿ ಬೆಲೆ ಸಮವಾಗಿತ್ತು. ಹಂಗಾರೆ ಲಾಭ ಅಥವಾ ನಷ್ಟ ಶೇಕಡಾವಾರು ಎಷ್ಟು ಆಗುತ್ತೆ ಅಂತ ಕೇಳಿದ್ರೆ ನೋಡಿ, ಸೆಲ್ಲಿಂಗ್ ಪ್ರೈಸ್ ಆಫ್ ಹದಿನೆಂಟು ಆರ್ಟಿಕಲ್ ಇದು ಈಕ್ವಲ್ ಆಗಿ ಕಾಸ್ಟ್ ಪ್ರೈಸ್ ಇಪ್ಪತ್ತೆಂಟು ಆರ್ಟಿಕಲ್ಗೆ ಈಕ್ವಲ್ ಐತಿ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಕಾಸ್ಟ್ ಪ್ರೈಸ್ ಏನಾಕತಿ ಇಲ್ಲಿ? ಇಪ್ಪತ್ತೆಂಟು ಬೈ ಹದಿನೆಂಟು ಆಕತಿ. ಎರಡು ಹದಿನಾಲ್ಕು ಡಿವೈಡ್ ಬೈ ಒಂಬತ್ತು ಬರ್ತೈತಿ. ಇಲ್ಲಿ ಎಷ್ಟು ಆತ್ರಿ ಪ್ರಾಫಿಟ್? ಪ್ರಾಫಿಟ್ ಎಷ್ಟಾಗತ್ತೆ ಇಲ್ಲಿ? ಐದು ಪ್ರಾಫಿಟ್ ಆಗುತ್ತೆ. Percentage of profit is equal to ಐದು ಬೈ ಒಂಬತ್ತು ಇಂಟು ನೂರು ಅಂದ್ರೆ ಎಷ್ಟಾಗುತ್ತೆ ಇಲ್ಲಿ? ಐವತ್ತೈದು ಪಾಯಿಂಟ್ ಐದು ಆರು ಪರ್ಸೆಂಟೇಜ್ ಲಾಭ ಆಗುತ್ತೆ. ಅಂದ್ರೆ ಆಪ್ಷನು ಎ ಇಲ್ಲಿ ಕರೆಕ್ಟ್ ಆಗತ್ತೆ. ಹದಿನೈದು ಮತ್ತು ಇಪ್ಪತ್ತೈದು ಪರ್ಸೆಂಟದ್ದು ಎರಡು ಡಿಸ್ಕೌಂಟ್ ಕೊಟ್ಟರೆ ಇದು ಈಕ್ವಲ್ ಆಗಿ ಒಂದಕ್ಕೆ ಎಷ್ಟು ಸಮ ಆಗುತ್ತೆ ಅಂತ ಕೇಳಿದ್ರೆ ನೋಡಿರಿ, ಇಲ್ಲಿ A plus B minus A into B divide by ನೂರು ಫಾರ್ಮುಲ ಆಕತಿ. ಇಲ್ಲಿ ಡಿಸ್ಕೌಂಟ್ ಕೊಟ್ಟಿದ್ದರಿಂದ ಹದಿನೈದು ಪ್ಲಸ್ ಇಪ್ಪತ್ತೈದು ಮೈನಸ್ ಹದಿನೈದು ಇಂಟು ಇಪ್ಪತ್ತೈದು ಡಿವೈಡ್ ಬೈ ನೂರು ಆಕತಿ. ಇದು ನಲ್ವತ್ತು minus three point seven five ಆಗುತ್ತೆ. ಮೂವತ್ತಾರು ಪಾಯಿಂಟ್ ಇಪ್ಪತ್ತೈದು ಒಂದು ಡಿಸ್ಕೌಂಟ್ ಆಗುತ್ತೆ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗತ್ತೆ.
ಅಮನ ಸ್ಥಳ ಎನಿಂದ ಸ್ಥಳ ಬಿಗೆ ಎಪ್ಪತ್ತೈದು ಕಿಲೋಮೀಟರ್ ಪರ್ ಅವರ್ ವೇಗದಾಗ ಹೋಗ್ತಾನೆ. ಅಂದ್ರೆ ಒಂದು ಸ್ಪೀಡ್ ಎಷ್ಟೈತಿ ಇಲ್ಲಿ? ಎಪ್ಪತ್ತೈದು ಕಿಲೋಮೀಟರ್ ಪರ್ ಅವರ್. ಡಿಸ್ಟೆನ್ಸ್ ಏನಂತ ತೊಗೊಂತೀನಿ ಇಲ್ಲಿ? ವಾಯ್ ಅಂತ ತೊಗೊಂತೀನಿ. ಟೈಮ್ ಏನಾಗುತ್ತೆ? ಡಿಸ್ಟೆನ್ಸ್ ಡಿವೈಡೆಡ್ ಸ್ಪೀಡ್ ಆಗೈತಿ. ಅಂದ್ರೆ ವೈ ಡಿವೈಡೆಡ್ ಬೈ ಎಪ್ಪತ್ತೈದು ಟೈಮ್ ಆತು ಇಲ್ಲಿ. ಅವ ಒಟ್ಟು ಮೊದಲ ಮೊದಲ ಅರವತ್ತು ಪರ್ಸೆಂಟನ್ನು ಒಟ್ಟು ಸಮಯ ಹದಿ ಎಂಟು ಬೈ ಹದಿನೈದು ಭಾಗದಲ್ಲಿ ಪ್ರಯಾಣಿಸ್ತಾನೆ. ಡಿಸ್ಟೆನ್ಸ್ ಏನಾಗೈತಿ ಇದ್ರದ್ದು? ಅರವತ್ತು ಪರ್ಸೆಂಟ್ ಅಂದ್ರೆ ಅರವತ್ತು ಪರ್ಸೆಂಟ್ ಆಫ್ ವಾಯ್ ಆಗುತ್ತೆ. ಅಂದ್ರೆ ಎಷ್ಟಾಗುತ್ತೆ ಇದು? ಡಿವೈಡ್ ಬೈ ನೂರಾಗಿ ಏನಾಗುತ್ತೆ? Distance three by five y ಆಕೈತಿ. ಇದಕ್ಕೆ ಅವ ಟೈಮ್ ಎಷ್ಟು ತೊಗೊಂತಾನ? ಡಿಸ್ಟೆನ್ಸ್ ಅದು ಎಂಟು ಬೈ ಹದಿನೈದು ಭಾಗ ತೊಗೊಂತಾನ. ಮೊದಲಕ್ಕೆ ಎಷ್ಟೈತಿ? ವೈ ಬೈ ಸೆವೆನ್ ಫೈವ್ ಐತಿ. ಇದ್ರದ್ದು ಎಂಟು ಬೈ ಹದಿನೈದು ಭಾಗ ಅಂದ್ರೆ ಎಷ್ಟಾಗುತ್ತೆ ಇಲ್ಲಿ? ಎಷ್ಟಾಗುತ್ತೆ ಇದು? ಎಂಟು ವೈ ಡಿವೈಡೆಡ್ ಬೈ ಹನ್ನೊಂದು ನೂರ ಇಪ್ಪತ್ತೈದು ಆಗುತ್ತೆ. ಇಲ್ಲಿ ಉಳಿದ ಡಿಸ್ಟೆನ್ಸ್ ಎಷ್ಟಾಗುತ್ತೆ? ಉಳಿದ distance y minus three by five y is equal to two by five y. ಇದು ಎಷ್ಟಾಗುತ್ತೆ? ಇದು ನಲ್ವತ್ತು ಪರ್ಸೆಂಟ್ ಅದು ಡಿಸ್ಟೆನ್ಸ್ ಆಗುತ್ತೆ. ಮತ್ತು ಉಳಿದ ಟೈಮ್ ಏನಾಗುತ್ತೆ ಇಲ್ಲಿ? ಟೋಟಲ್ ಆಗಿ ಎಷ್ಟೈತಿ? ಟೋಟಲ್ ಆಗಿ ಎಷ್ಟು ಬಂದೈತಿ ಇಲ್ಲಿ? ವೈ ಬೈ ಎಪ್ಪತ್ತೈದು ಐತಿ. ಇಲ್ಲಿ ಮೊದಲಕ್ಕೆ ಎಷ್ಟು ಟೈಮ್ ತೊಗೊಂಡ? ಎಂಟು ವೈ ಡಿವೈಡ್ ಬೈ ಹನ್ನೊಂದು ನೂರ ಇಪ್ಪತ್ತೈದು ತೊಗೊಂಡನ. ಉಳಿದಿದ್ದು ಎಷ್ಟಾಗುತ್ತೆ? ಉಳಿದೈತಿ ಇಲ್ಲಿ ಏಳು ವೈ ಡಿವೈಡ್ ಬೈ ಹನ್ನೊಂದು ನೂರ ಇಪ್ಪತ್ತೈದು ಆಕೈತಿ. ಈ ನಲ್ವತ್ತು ಪರ್ಸೆಂಟ್ ಡಿಸ್ಟೆನ್ಸ್ ಕವರ್ ಮಾಡಕ್ಕವ ಎಷ್ಟು ಸ್ಪೀಡ್ನಾಗ ಹೋಗ್ತಾನ ಅಂತ ಕೇಳಿದ್ರೆ ಸ್ಪೀಡ್ ಅದು ಎಕ್ಸ್ ಅಂತಂದು ಕೊಟ್ಟಾನ. ಡಿಸ್ಟೆನ್ಸ್ ಎಷ್ಟು ಬಂದೈತಿ ಇಲ್ಲಿ? ಟೂ ಬೈ ಫೈವ್ ವೈ ಐತಿ. ಇಲ್ಲಿ ಟೈಮ್ ಎಷ್ಟು ತೊಗೊಂಡ ನಾವು? ಏಳು ವೈ ಡಿವೈಡ್ ಬೈ ಹನ್ನೊಂದು ನೂರ ಇಪ್ಪತ್ತೈದು ತೊಗೊಂಡನ. ಇದೇನಾಗುತ್ತೆ? Two by five y y cancel ಆಗಿ ಹನ್ನೊಂದು ನೂರ ಇಪ್ಪತ್ತೈದು ಡಿವೈಡ್ ಬೈ ಏಳು ಆಕೈತಿ. ಅಂದ್ರೆ ಡಿಸ್ಟೆನ್ಸ್ ಸ್ಪೀಡ್ ಏನಾಗುತ್ತೆ ಇಲ್ಲಿ? ಅರವತ್ನಾಲ್ಕು ಕಿಲೋಮೀಟರ್ ಅವರ್ ಅವರ್ ಬರ್ತೈತಿ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಕೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎ ಒಂದು ಕೆಲಸನ ಹದಿನೆಂಟು ದಿನದಾಗ ಮತ್ತು ಬಿ ಅದ ಕೆಲಸನ ಮೂವತ್ತು ದಿನದಾಗ ಅಂತಂದು ಮುಗಿಸ್ತಾರೆ ಅಂತ ಕೊಟ್ಟರೆ ಎ ಹದಿನೆಂಟು ದಿನ, ಬಿ ಮೂವತ್ತು ದಿನ. ಇವಕ್ಕರ್ದು ಎಲ್ ಸಿ ಎಮ್ ಎಷ್ಟಾಗೈತಿ? ತೊಂಬತ್ತು ಆಗೈತಿ. ಹದಿನೆಂಟು ಐದಲೆ ಮೂವತ್ತ್ಮೂರಲೆ ಆಗುತ್ತೆ. ಅವ್ರು ಒಟ್ಟಿಗೆ ಆರು ದಿನ ಕೆಲಸ ಮಾಡಿ ಉಳಿದ ಕೆಲಸವನ್ನು ಸಿ ಒಬ್ಬನು ಏಳು ದಿನ ಮುಗಿಸ್ತಾನೆ ಅಂತ ಕೊಟ್ರೆ ಎಷ್ಟು ದಿನ ಕೂಡಿ ಮಾಡ್ತಾರೆ? ಐದು ಪ್ಲಸ್ ಮೂರು ಇಂಟು ಆರು ಮಾಡಿದ್ರೆ ಎಷ್ಟಾಗುತ್ತೆ? ನಲವತ್ತೆಂಟು ಆಗೈತಿ. ಉಳಿದಿದ್ದ ಕೆಲಸ ಎಷ್ಟು ಉಳಿದಿದೆ? ತೊಂಬತ್ತು ಮೈನಸ್ ನಲವತ್ತೆಂಟು ಮಾಡಿದ್ರೆ ಈ ಉಳಿದ ಕೆಲಸ ನಲವತ್ತೆರಡು ಆಗೈತಿ. ಈ ಕೆಲಸನ ಸಿ ಎಷ್ಟು ದಿನ ಮಾಡ್ತಾನೆ ಇಲ್ಲಿ? ನಲವತ್ತೆರಡು ಬೈ ಏಳು ಅಂದ್ರೆ ಇವನ್ ಎಫಿಷಿಯನ್ಸಿ ಎಷ್ಟು ಬಂತು? ಆರು ಬಂತು. ಎ ಬಿ ಸಿ ಒಟ್ಟಿಗೆ ಕೆಲಸನ ಎಷ್ಟು ದಿನ ಮಾಡ್ತಾರೆ ಅಂತ ಕೇಳಿದ್ರೆ ಟೈಮ್ ಎಷ್ಟು ತೊಗೊಂತೀನಿ ನೀವು? ತೊಂಬತ್ತು ಡಿವೈಡೆಡ್ ಬೈ ಎದು ಐದು ಐತಿ, ಬಿದು ಮೂರು, ಸಿದು ಆರು ಬಂತು. ತೊಂಬತ್ತು ಡಿವೈಡೆಡ್ ಬೈ ಹದಿನಾಲ್ಕು ಆಯ್ತು. ಅಂದ್ರೆ ಇವ ಆರು ಪಾಯಿಂಟ್ ನಾಲ್ಕು ಮೂರು ದಿವಸ ತೊಗೊಂತಾರೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತಿ. ಎ ಮತ್ತು ಬಿ ರ ಪ್ರಸ್ತುತ ವಯಸ್ಸು ಹದಿನಾಲ್ಕು ರೇಷಿಯೋ ಹದಿನೇಳು ಅನುಪಾತದಾಗೈತಿ. ಎಂಟು ವರ್ಷಗಳ ನಂತರ ಅವರ ವಯಸ್ಸಿನ ಅನುಪಾತ ಆರು ಇಷ್ಟು ಏಳು ಆದ್ರೆ ಅವರ ಪ್ರಸ್ತುತ ವಯಸ್ಸಿನ ನಡುವಿನ ವ್ಯತ್ಯಾಸ ಏನಾಗುತ್ತೆ ಅಂತ ಕೇಳಿದ್ರೆ ನೋಡ್ರಿ ಇಲ್ಲಿ ಎ ರೇಷಿಯೋ ಬಿ ಪ್ರಸ್ತುತ ವಯಸ್ಸು ಎಷ್ಟೈತಿ? ಹದಿನಾಲ್ಕು ರೇಷಿಯೋ ಹದಿನೇಳು ಐತಿ. ಎಂಟು ವರ್ಷದ ನಂತರ ಕೊಟ್ಟರೆ ಅಂದ್ರೆ ಎಂಟು ವರ್ಷ ಕೂಡಿಸಿ ಅಂದ್ರೆ ಎಷ್ಟಾಗೈತಿ ಇಲ್ಲಿ? ಹದಿನಾಲ್ಕು ಎಕ್ಸ್ ಪ್ಲಸ್ ಎಂಟು ಡಿವೈಡೆಡ್ ಬೈ ಹದಿನೇಳು ಎಕ್ಸ್ ಪ್ಲಸ್ ಎಂಟು ಮಾಡಿದ್ರೆ ಏನಾಗತ್ತೆ ಅವ್ರದ್ದು?
ಎಂಟು ವರ್ಷಗಳ ನಂತರ ವಯಸ್ಸಿನ ರೇಷಿಯೋ ಆರು ಬೈ ಏಳು ಆಗುತ್ತೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ತೊಂಬತ್ತೆಂಟು ಎಕ್ಸ್ ಪ್ಲಸ್ ಐವತ್ತಾರು is equal to ನೂರ ಎರಡು ಪ್ಲಸ್ ನೂರ ಎರಡು ಎಕ್ಸ್ ಪ್ಲಸ್ ನಲವತ್ತೆಂಟು ಆಗತ್ತೆ. ಐವತ್ತಾರು ಮೈನಸ್ ನಲವತ್ತೆಂಟು is equal to ನೂರ ಎರಡು ಎಕ್ಸ್ ಮೈನಸ್ ತೊಂಬತ್ತೆಂಟು ಎಕ್ಸ್ ಆಗುತ್ತೆ. ನಾಲ್ಕು ಎಕ್ಸ್ is equal to ಎಂಟು ಬಂತು, ಎಕ್ಸ್ is equal to ಎರಡು ಬಂತು. ಅವ್ರ ಪ್ರಸ್ತುತ ವಯಸ್ಸಿನ ಡಿಫ್ರೆನ್ಸ್ ಕೇಳಿದ್ರೆ ಇವೆರಡರದ್ದು ಹದ್ ಹದಿನಾಲ್ಕು ಮತ್ತು ಹದಿನೇಳು ಡಿಫ್ರೆನ್ಸ್ ಎಷ್ಟೈತಿ ಇಲ್ಲಿ? ಡಿಫ್ರೆನ್ಸ್ ಮೂರು ಬರ್ತೈತಿ. ಅಂದ್ರೆ ಮೂರು ಎಕ್ಸ್, ಮೂರು ಇಂಟು ಎರಡು ಮಾಡಿದ್ರೆ ಆರು ವರ್ಷ ಡಿಫ್ರೆನ್ಸ್ ಬರ್ತೈತಿ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗೈತಿ. ನೋಡ್ರಿ, ಒಂದು ಟ್ರಯಾಂಗಲ್ ಬದಿಗಳು ಕೊಟ್ಟರೆ ತೊಂಬತ್ತಾರು ಮೀಟರ್, ನೂರ ಹತ್ತು ಮತ್ತು ನೂರ ನಲವತ್ತು ಮೀಟರ್. ಅದರ ವಿಸ್ತೀರ್ಣ ಚೌಕಾಕಾರದ ವಿಸ್ತೀರ್ಣಕ್ಕೆ ಸಮ ಐತಿ. ಟ್ರಯಾಂಗಲ್ ಏರಿಯಾ ಈ ಸ್ಕ್ವೇರ್ ಏರಿಯಾಕ್ಕೆ ಈಕ್ವಲ್ ಐತಿ. ಹಂಗಾರ ಸ್ಕ್ವೇರಿಂದ ಸೈಡ್ ಏನಾಗುತ್ತೆ ಅಂತ ಕೇಳ್ಯಾರ. ನೋಡ್ರಿ, ಟ್ರಯಾಂಗಲ್ ಇದು ಈ ಟೈಪ್ ಬರ್ತೈತಿ. ಇದು ತೊಂಬತ್ತಾರು ಇದ್ರೆ ಇದು ನೂರ ಹತ್ತು, ಇದು ನೂರ ನಲವತ್ತು. ಪೈಥಾಗೋರ್ ಥಿಯರಂ ಪ್ರಕಾರ ಇದು ಕರೆಕ್ಟ್ ಆಗೈತಿ. ಟ್ರಯಾಂಗಲ್ ಏರಿಯಾ ಫಾರ್ಮುಲಾ ಏನಾಗೈತಿ ಇಲ್ಲಿ? One by two base into height ಆಗುತ್ತೆ. ಇಲ್ಲಿ ಒನ್ ಬೈ ಟು ಬೇಸ್ ಎಷ್ಟೈತಿ? ನೂರ ಹತ್ತು ಐತಿ, ಹೈಟ್ ತೊಂಬತ್ತಾರು ಆಗತ್ತೆ. ಏರಿಯಾ ಎಷ್ಟು ಬಂತು ಇದು ಟ್ರಯಾಂಗಲ್ದು? ಐದು ಸಾವಿರದ ಏಳ್ನೂರ ಎಂಬತ್ತು ಬಂತು. ಈ ಏರಿಯಾ ಎದಕ್ಕೆ ಈಕ್ವಲ್ ಐತಿ? ಸ್ಕ್ವೇರಿಂದ ಏರಿಯಾಕ್ಕೆ ಈಕ್ವಲ್ ಐತಿ. ಅಂದ್ರೆ A square is equal to ಐದು ಸಾವಿರದ ಏಳ್ನೂರ ಎಂಬತ್ತು ಆಗುತ್ತೆ. ಸ್ಕ್ವೇರ್ ರೂಟ್ ತೆಗೆದೆ ಅಂದ್ರೆ ಎಷ್ಟು ಬರ್ತೈತಿ ಇದು? ಎ ಸ್ಕ್ವೇರ್ದು ಸ್ಕ್ವೇರ್ ರೂಟ್ ಆಫ್ ಐದು ಸಾವಿರದ ಏಳ್ನೂರ ಎಂಬತ್ತು. A is equal to four square root of ಮುನ್ನೂರ ಮೂವತ್ತು ಮೀಟರ್ ಬರ್ತೈತಿ. ಒಬ್ಬ ಅಂಗಡಿ ಮಾಲೀಕ ಒಂದು ಮಷಿನ್ ಮಾರುಕಟ್ಟೆ ಬೆಲೆಯಲ್ಲಿ ಹದಿನಾಲ್ಕು ಪರ್ಸೆಂಟ್ ಡಿಸ್ಕೌಂಟ್ ನೀಡ್ತಾನೆ ಮತ್ತು ಆಮೇಲೆ ಅದ್ರ ಮೇಲೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ನೀಡಿದ್ರೆ ಆ ವಸ್ತು ಮೂರು ಸಾವಿರದ ನಾಲ್ಕುನೂರ ಎಂಬತ್ಮೂರಕ್ಕೆ ಮಾರಾಟ ಆಕತಿ. ಹಂಗಾದ್ರೆ ಅವ ಮಾರ್ಕ್ ಮಾಡಿದ್ದ ಪ್ರೈಸ್ ಎಷ್ಟು ಅಂತಂದು ಕೇಳ್ಯಾನ ಇಲ್ಲಿ. ನೋಡಿ, selling price is equal to mark price into percentage of discount ಆಗಿರ್ತೈತಿ. ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಎಷ್ಟು ಕೊಟ್ಟನ? ಮೂರು ಸಾವಿರದ ನಾಲ್ಕುನೂರ ಎಂಬತ್ಮೂರು ಕೊಟ್ಟನ. ಒಂದೇಕ ಹದಿನಾಲ್ಕು ಪರ್ಸೆಂಟ್, ಹದಿನಾಲ್ಕು ಪರ್ಸೆಂಟ್ ಅಂದ್ರೆ ಏನಾಗತ್ತೆ ಇಲ್ಲಿ? ಏಳು ಬೈ ಐವತ್ತು ಆಗತ್ತೆ. ಏಳರ ಹೋದ್ರೆ ಎಷ್ಟು ಉಳಿತೈತ್ರಿ ಇಲ್ಲಿ? ಮಾರ್ಕ್ ಪ್ರೈಸ್ ಇಂಟು ನಲ್ವತ್ತ ಮೂರು ಡಿವೈಡೆಡ್ ಬೈ ಐವತ್ತು ಆಗತ್ತೆ. ಇನ್ನೊಂದು ಹತ್ತು ಪರ್ಸೆಂಟ್ ಅಂದ್ರೆ ಒಂಬತ್ತು ಬೈ ಹತ್ತು ಆಗುತ್ತೆ. ಮಾರ್ಕ್ ಪ್ರೈಸ್ is equal to ಮೂರು ಸಾವಿರದ ನಾಲ್ಕುನೂರ ಎಂಬತ್ಮೂರು ಐವತ್ತು ಇಂಟು ಹತ್ತು ಡಿವೈಡೆಡ್ ಬೈ ನಲವತ್ತ್ಮೂರು ಇಂಟು ಒಂಬತ್ತು ಆಗುತ್ತೆ. ಅಂದ್ರೆ ಇದು ಮಾರ್ಕ್ ಪ್ರೈಸ್ ಎಷ್ಟಾಗುತ್ತೆ? ನಾಲ್ಕು ಸಾವಿರದ ಐನೂರು ಬರ್ತೈತಿ. ಆಪ್ಷನ್ ಡಿ ಇಲ್ಲೇ ಕರೆಕ್ಟ್ ಆಗತ್ತೆ. ವಿಶಾಲ್ ತನ್ನ ಸಂಬಳದ ಹನ್ನೆರಡು ಪರ್ಸೆಂಟನ್ನು ಪಿ ಎಂ ರಿಲೀಫ್ ಫಂಡಿಗೆ ದಾನ ಮಾಡ್ತೀನಿ ಅಂತ ನಿರ್ಧಾರ ಮಾಡಿರ್ತಾನೆ. ಆದ್ರೆ ಅವ ದಾನ ದಿನ ಅವನ ಮನಸ್ಸು ಬದಲಾಯಿಸಿ ನಾಲ್ಕು ಸಾವಿರದ ಎರಡುನೂರು ದಾನ ಮಾಡ್ತಾನೆ. ಇದು ಅವ ಮೊದಲು ನಿರ್ಧಾರ ಮಾಡಿದ್ದು ಎಪ್ಪತ್ತು ಪರ್ಸೆಂಟ್ ಆಗಿರ್ತೈತಿ. ಹಂಗಾರೆ ಅವ್ನ ಮಾಸಿಕ ಸಂಬಳ ಎಷ್ಟು ಇರ್ತೈತೆ ಅಂತ ಅನ್ನೋದ್ಲೆ ನೋಡಿ, ಅವ್ನ ಮಾಸಿಕ ಸಂಬಳ ಏನಿರ್ತೈತಿ? ಎಕ್ಸ್ ಇರ್ತೈತಿ. ಅವ ದಾನ ಮಾಡ್ತೀನಿ ಅಂತಂದು ಎಷ್ಟು ಅನ್ಕೊಂಡಂದ್ರೆ ಹನ್ನೆರಡು ಪರ್ಸೆಂಟ್ ಅಂದ್ರೆ ಡಿವೈಡೆಡ್ ಬೈ ನೂರು ಆತು. ಆದ್ರೆ ಅವ ಕೊಟ್ಟಿದ್ದು ಎಷ್ಟು ಪರ್ಸೆಂಟೇಜ್? ಎಪ್ಪತ್ತು ಪರ್ಸೆಂಟ್. ಅಂದ್ರೆ ಎಪ್ಪತ್ತು ಡಿವೈಡೆಡ್ ಬೈ ನೂರು ಆತು. ಅದು ಈಕ್ವಲ್ ಆಗಿ ಎಷ್ಟಾಯ್ತು ಇಲ್ಲಿ? ನಾಲ್ಕು ಸಾವಿರದ ಎರಡುನೂರು ರೂಪಾಯಿ ಇಲ್ಲೇ ದಾನದ ಆತು. ಅಂದ್ರೆ ಜೀರೋ ಜೀರೋ ಏಳು ಒಂದು ಏಳು ಆರ್ಲಿ ನಲ್ವತ್ತೆರಡು ಹನ್ನೆರಡು ಇಲ್ಲಿ ಅರವತ್ತು. ಎಕ್ಸ್ is equal to ಐವತ್ತು ಸಾವಿರ ಬಂತು. ಒಂದಂದ್ರೆ ಒಂದು ಮಂತ್ಲಿ ಸ್ಯಾಲ್ರಿ ಎಷ್ಟಾಯ್ತು? ಐವತ್ತು ಸಾವಿರ ಆಯ್ತು. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಗುತ್ತೆ.
ಒಂದು ಚೌಕಾಕಾರದ ಬಟ್ಟೆ ತುಂಡಿನ ವಿಸ್ತಾರ ಎಂಟುನೂರ ನಲವತ್ತೊಂದು ಸೆಂಟಿಮೀಟರ್ ಕೊಟ್ಟು ಚೌಕಾಕಾರದ ವಿಸ್ತೀರ್ಣ ಫಾರ್ಮುಲಾ ಏನಾಗತ್ತೆ ಇಲ್ಲಿ? ಎ ಸ್ಕ್ವೇರ್ ಆಗತ್ತೆ. ಅಂದ್ರೆ ಎ ಸ್ಕ್ವೇರ್ ವ್ಯಾಲ್ಯೂ ಏನು ಕೊಟ್ಟಾನ ಇಲ್ಲಿ? ಎಂಟುನೂರ ನಲವತ್ತೊಂದು ಐತಿ. ಎ ವ್ಯಾಲ್ಯೂ ಏನೈತಿ ಇಲ್ಲಿ? ಇಪ್ಪತ್ತೊಂಬತ್ತು ಸೆಂಟಿಮೀಟರ್ ಬಂತು. ಹಂಗಾದ್ರೆ ಅದು ಪ್ರತಿಯೊಂದು ಡಯಾಗೋನಲ್ ಉದ್ದ ಏನಿರ್ತೈತಿ ಅಂತ ಕೇಳಿದ್ರೆ ಡಯಾಗೋನಲ್ ಫಾರ್ಮುಲಾ ಏನಿರ್ತೈತಿ? D is equal to A root two ಇರ್ತೈತಿ. D is equal to A ಇಪ್ಪತ್ತೊಂಬತ್ತು ಬಂದೈತಿ ಅಂದ್ರೆ root two. D is equal to ಇಪ್ಪತ್ತೊಂಬತ್ತು ರೂಟ್ ಟು ಸೆಂಟಿಮೀಟರ್ ಬರ್ತೈತಿ. ಹಂಗೆ ನಮ್ಮ ಚಾನಲ್ subscribe ಮಾಡಿಲ್ಲ subscribe ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.